Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಚಿನ್ನಸ್ವಾಮಿ ಕಾಲ್ತುಳಿತ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೆ ವರದಿ ಸಲ್ಲಿಕೆಯಾಗಿದೆ. ಕಾಲ್ತುಳಿತ ಪ್ರಕರಣಕ್ಕೆ ಮೂರು ಸಂಸ್ಥೆಗಳೇ ಕಾರಣ. RCB, DNA ಹಾಗೆ KSCA ಸೇರಿ ಮೂರು ಸಂಸ್ಥೆಗಳೇ ಕಾರಣ ಅನ್ನೋದಾಗಿದೆ. ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ವರದಿಯಲ್ಲಿ ಬಹಿರಂಗವಾಗಿದೆ. ಗುಪ್ತಚರ ಇಲಾಖೆ ಹಾಗೆ ಪೊಲೀಸರ ವೈಫಲ್ಯ ಕೂಡ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ವರದಿಯಲ್ಲಿ ಇವೆಲ್ಲವನ್ನ ಕೂಡ ಹೇಳಲಾಗಿದೆ. ಮೂರು ಸಂಸ್ಥೆಯ ಹೆಸರು ಕೂಡ ಇದೆ. RCB, DNA ಹಾಗೆ KSCA ಹೊಣೆ ಅಂತ. ಅಷ್ಟು ದೊಡ್ಡ ಮಟ್ಟಿಗೆ ಕಾಲ್ತುಳಿತ ಆಗೋದಕ್ಕೆ, 11 ಜನ ಬಲಿಯಾಗೋದಕ್ಕೆ ಈ ಮೂರು ಸಂಸ್ಥೆಗಳು ಕಾರಣ ಅನ್ನೋದಾಗಿ ಇದೆ. ಹಾಗೆ ಮತ್ತಷ್ಟು ಅಂಶಗಳು ಕೂಡ ಬಯಲಾಗ್ತಾ ಇದೆ. ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ವರದಿಯಲ್ಲಿ ಈ ವಿಚಾರಗಳು ಉಲ್ಲೇಖ ಆಗಿದೆ. ಕಾಲ್ತುಳಿತಕ್ಕೆ RCB, DNA, KSCA ನೇರ ಹೊಣೆ ಅನ್ನೋದಾಗಿ ಇದೆ. RCB ಹಾಗೆ ಪೊಲೀಸರು ಇದಕ್ಕೆ ನೇರ ಹೊಣೆ. ಕಾರ್ಯಕ್ರಮ ಅಸಾಧ್ಯ ಅಂತ ಗೊತ್ತಿದ್ರು ಕೂಡ ಆಯೋಜನೆ ಮಾಡಿದ್ರು. ಎಲ್ಲರೂ ಶಾಮೀಲಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಸ್ಥಳದಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಸಮರ್ಪಕವಾಗಿ ಇರಲಿಲ್ಲ. ಕ್ರೀಡಾಂಗಣದ ಒಳಗಿದ್ದಿದ್ದು 79 ಜನ ಪೊಲೀಸರು ಮಾತ್ರ, ಹೊರಗೆ ಪೊಲೀಸರಿರ್ಲಿಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ. ಇವೆಲ್ಲವೂ ಕೂಡ ವರದಿಯಲ್ಲಿರುವಂತಹ ವಿಚಾರ. ಪ್ರತಿನಿಧಿ ಹರೀಶ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ. ಹರೀಶ್, ಈ ವರದಿಯಲ್ಲಿ ಏನೇನಿದೆ ಅಂತ ಒಂದು ಮೂರು ಸಂಸ್ಥೆಗಳ ಹೆಸರನ್ನ ಕೂಡ ಉಲ್ಲೇಖ ಮಾಡಲಾಗಿದೆ. ಜೊತೆಗೆ ಕೆಲವೊಂದು ವಿಚಾರಗಳು ಮೇಲ್ನೋಟಕ್ಕೂ ಗೊತ್ತಾಗುತ್ತೆ, ಲೈಕ್ ಪೊಲೀಸರ ಭದ್ರತೆ ಕಡಿಮೆ ಇತ್ತು, ಇವೆಲ್ಲ ವಿಚಾರಗಳು ಏನೇನಿದೆ ಹರೀಶ್ ಅದರಲ್ಲಿ?
ಹೌದು ಚೈತ್ರ, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಏನು ಕಾಲ್ತುಳಿತ ಸಂಭವಿಸಿತ್ತು, ಈ ಕಾಲ್ತುಳಿತ ದುರಂತಕ್ಕೆ ಕಾರಣ ಏನು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಅಂಶಗಳನ್ನ ಈಗ ಉಲ್ಲೇಖವನ್ನ ಮಾಡಿರುವಂತಹದ್ದು. ಈ ಅಂಶಗಳು ಉಲ್ಲೇಖ ಆಗಿರ್ತಕ್ಕಂಥದ್ದು ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ಅವರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ. ಮೈಕಲ್ ಡಿ ಕುನ್ಹಾ ಅವರು ನಿನ್ನೆ CM Siddaramaiah ಅವರಿಗೆ ವರದಿಯನ್ನು ಕೊಟ್ಟಿದ್ದಾರೆ. ಈ ವರದಿಯಲ್ಲಿ ಅನೇಕ ಅಂಶಗಳು ಈಗ ಬಹಿರಂಗ ಆಗಿರುವಂತಹದ್ದು. ಕಾಲ್ತುಳಿತಕ್ಕೆ ಮೂಲ ಕಾರಣ ಏನು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಅಂಶಗಳನ್ನ ಲಿಸ್ಟ್ ಅನ್ನ ಮಾಡಿರುವಂತಹದ್ದು, ಜೊತೆಗೆ ಒಂದಷ್ಟು ಶಿಫಾರಸುಗಳನ್ನು ಕೂಡ ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ಅವರು ಮಾಡಿದ್ದಾರೆ. ಇಲ್ಲಿ ಬಹು ಮುಖ್ಯವಾಗಿ ಜೂನ್ 3ನೇ ತಾರೀಕು RCB final match win ಆಗುತ್ತೆ, ಮತ್ತೆ ಮರುದಿನವೇ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತೆ, ವಿಜಯೋತ್ಸವ ಕಾರ್ಯಕ್ರಮ. ಅದು ಬೆಂಗಳೂರಿನಲ್ಲಿ ಮೆರವಣಿಗೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತೆ. ಗೃಹ ಇಲಾಖೆ ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಒಂದ್ ಕಡೆ ವಿಧಾನಸೌಧದಲ್ಲಿ ನಡೆಯುತ್ತೆ, ಇನ್ನೊಂದ್ ಕಡೆ ಚಿನ್ನಸ್ವಾಮಿ ಮೈದಾನದಲ್ಲಿ ದೊಡ್ಡ ಮಟ್ಟದ ಒಂದು ವಿಜಯೋತ್ಸವನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗುತ್ತೆ. ಈ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಂತ ಸಂದರ್ಭದಲ್ಲಿ ಸರಿಯಾದಂತಹ ಪೊಲೀಸ್ ಭದ್ರತೆ ಇರಲಿಲ್ಲ ಅನ್ನುವಂಥದ್ದನ್ನ ಈಗ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಮೈದಾನದ ಒಳಗೆ 79 ಮಂದಿ ಪೊಲೀಸರು ಅಷ್ಟೇ ಇದ್ರು, ಮೈದಾನದ ಹೊರಗಡೆ ಸಾಕಷ್ಟು ಪೊಲೀಸ್ ಇರಲಿಲ್ಲ, ಮತ್ತೆ ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇರಲಿಲ್ಲ ಅನ್ನುವಂಥದ್ದನ್ನ ಈ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಜೊತೆಗೆ 3:25ಕ್ಕೆ ಕಾಲ್ತುಳಿತ ಸಂಭವಿಸುತ್ತೆ. 3:25ಕ್ಕೆ ಕಾಲ್ತುಳಿತ ಸಂಭವಿಸಿದ್ರು ಕೂಡ 5:30ರವರೆಗೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಯಾರಿದ್ದಾರೆ ಇವರಿಗೆ ಮಾಹಿತಿಯೇ ಗೊತ್ತಿರಲಿಲ್ಲ, ಕಾಲ್ತುಳಿತ ಸಂಭವಿಸಿರುವಂತಹ ಮಾಹಿತಿಯೇ ಗೊತ್ತಿರಲಿಲ್ಲ.
ಈ ಪೊಲೀಸ್ ಸಿಟಿ ಕಮಿಷನರ್ಗೆ ಈ ಒಂದು ಮಾಹಿತಿ ಗೊತ್ತಿರಲಿಲ್ಲ ಅಂತಂದ್ರೆ ಸರ್ಕಾರದ ಯಾವ ಪ್ರತಿನಿಧಿಗಳಿಗೂ ಕೂಡ ಮಾಹಿತಿ ಗೊತ್ತಾಗಿರ್ಲಿಲ್ಲ ಅನ್ನುವಂತಹದ್ದು ಈ ವರದಿಯಲ್ಲಿ ಉಲ್ಲೇಖ ಆಗಿರುವಂತಹದ್ದು. ಒಂದ್ ಕಡೆ ವಿಧಾನಸೌಧದಲ್ಲಿ ಕಾರ್ಯಕ್ರಮ ನಡೀತಾ ಇದ್ರು ಕೂಡ ಇಲ್ಲಿ ಕಾಲ್ತುಳಿತ ಸಂಭವಿಸ್ತಾ ಇತ್ತು ಚಿನ್ನಸ್ವಾಮಿ ಮೈದಾನದಲ್ಲಿ. ಆದ್ರೂ ಕೂಡ ಸರ್ಕಾರದ ಯಾವುದೇ ಪ್ರತಿನಿಧಿಗಳಿಗೆ ಈ ಒಂದು ದುರಂತ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗಿಲ್ಲ ಅನ್ನುವಂತಹದ್ದು ಈ ವರದಿಯಲ್ಲಿ ಉಲ್ಲೇಖ ಆಗಿರುವಂತಹದ್ದು. ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನ ಅಸಾಧ್ಯ ಇದ್ರೂ ಕೂಡ, ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಅಸಾಧ್ಯ ಇದ್ರೂ ಕೂಡ RCB ಆಗಿರ್ಬೋದು, DNA ಆಗಿರ್ಬೋದು, ಮತ್ತೆ ಪೊಲೀಸರು ಎಲ್ಲರೂ ಕೂಡ ಒಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು ಅನ್ನುವಂತಹದ್ದನ್ನ ಈಗ ಈ ಮೈಕಲ್ ಡಿ ಕುನ್ಹಾ ಅವರ ವರದಿಯಲ್ಲಿ ಕೊಟ್ಟಿರುವಂತಹದ್ದು. ಜೊತೆಗೆ ಮುಂದೆ ಈ ರೀತಿಯಾದಂತಹ ದೊಡ್ಡ ದೊಡ್ಡ ಜನಸಂದಣಿಯನ್ನ ನಿಯಂತ್ರಿಸಲಿಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬಹುದು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಶಿಫಾರಸುಗಳನ್ನ ಈ ಒಂದು ಏಕ ಸಮಿತಿಯ ಸದಸ್ಯದ ಸಮಿತಿ ಮಾಡಿರುವಂತಹದ್ದು. Chaitra.
Okay, thank you Harish ಮಾಹಿತಿಗಾಗಿ.